ಸ್ವಯಂವರ ಪಾರ್ವತಿ ಹೋಮ ಅಂತ ಕೂಡ ನಡೆಸ್ತಾರೆ ಅಂತ ನಾನು ಕೇಳ್ಪಟ್ಟೆ. ಅದು ಏನು ಅಂತ ತಿಳ್ಕೊಡೋದಕ್ಕಿಂತ ಮುಂಚಿತವಾಗಿ ದೃಷ್ಟಿ ದೋಷದ ಕುರಿತಾಗಿ ಮಾಹಿತಿಯನ್ನ ತಿಳಿಸ್ಕೊಡಿ. ಅಂದ್ರೆ ದೃಷ್ಟಿ ದೋಷ ಯಾಕೆ ಬರುತ್ತೆ, ಅದಕ್ಕೆ ಕಾರಣಗಳೇನು, ಪರಿಹಾರ ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದು.
ಸಹೃದಯಿಗಳೇ, ದೃಷ್ಟಿ ಅನ್ನೋದರಲ್ಲಿ ಒಂದು ಹಿತದೃಷ್ಟಿ, ಒಂದು ಅಹಿತದೃಷ್ಟಿ ಅಂತ ನಾವು ಚಿಂತನೆ ಮಾಡಬೇಕಾಗುತ್ತೆ. ಹಿತದೃಷ್ಟಿ ಅಂತ ಹೇಳಿದರೆ ಅವರದ್ದು ನೋಡುವಂತಹ ದೃಷ್ಟಿ ಇತ್ಯಾದಿಗಳು ಒಳ್ಳೆಯದಾಗಿರುತ್ತೆ. ತಾಯಿಗೆ ಮಗು ತುಂಬ ಸುಂದರವಾಗಿ ಕಾಣುತ್ತೆ, ಅದು ಕೂಡ ಒಂದು ದೃಷ್ಟಿ ಆಗೋಗ್ಬಿಡುತ್ತೆ ಮಗುಗೆ. ತಾಯಿಯ ದೃಷ್ಟಿ, ಕಣ್ಣಿನ ದೃಷ್ಟಿ ಕೂಡ ಮಗುಗಾಗುತ್ತೆ. ಅದೇ ರೀತಿಯಾಗಿ ಯಾವುದೇ ಒಂದು ವಸ್ತುವಿನ ವಿಷಯ ಇರ್ಬೋದು, ಮನೆ ಇರ್ಬೋದು, ಅಂಗಡಿ ಇರ್ಬೋದು, ಫ್ಯಾಕ್ಟ್ರಿ ಇರ್ಬೋದು, ಪ್ರತಿಯೊಂದಕ್ಕೂ ಅದರ ಅಂದ ಚಂದದಿಂದ ದೃಷ್ಟಿ ಅನ್ನುವಂಥದ್ದು ಬರ್ತದೆ. ಸಾಲದೇ ಇರೋದಕ್ಕೆ ಆಡುವಂಥ ಮಾತುಗಳು, ಓ ಮನೆ ಎಷ್ಟು ಚೆನ್ನಾಗಿದೆ ಅಷ್ಟು ಸಾಕಾಗುತ್ತೆ. ನಾವೊಂದು ಗೃಹ ಪ್ರವೇಶ ಇತ್ಯಾದಿಗಳನ್ನೆಲ್ಲ ಮಾಡಿದಾಗ ಅಲ್ಲಿ ಅಥವಾ ಯಾವುದೇ ಒಂದು ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡಿದಾಗೆಲ್ಲ ಆರತಿ ಮಾಡ್ತೀವಿ, ದೃಷ್ಟಿ ತೆಗಿತೀವಿ. ಅದೆಲ್ಲ ಪ್ರತಿದಿನವೂ ಕೂಡ ವೈದಿಕ ಕಾರ್ಯಕ್ರಮದಲ್ಲಿ ಇರುವಂತಹ ಒಂದು ಅಂಗ. ಆದರೆ ಈ ಮಕ್ಕಳಿಗೆ ದೃಷ್ಟಿ ಅನ್ನೋದು ಹೇಗೆ ಆಗುತ್ತೆ, ಯಾಕಾಗುತ್ತೆ ಅಂತ ಕೇಳಿದರೆ ನಾವು ಮೊದಲನೇದಾಗಿ
ಅದರಲ್ಲೂ ಮಕ್ಕಳಿಗೆ ಬಹಳ ಬೇಗ ದೃಷ್ಟಿ ಆಗ್ಬಿಡತ್ತೆ.
ಬೇಗ ದೃಷ್ಟಿ ಆಗುತ್ತೆ.
ಹೌದು.
ಒಂದು ಮನುಷ್ಯನಿಗೆ ಈ ಭ್ರುವೋರ್ ಮಧ್ಯೆ ಭೃಗುನಂದನಃ, ಈ ಏನಿದೆ ಭ್ರೂ ಮಧ್ಯದಲ್ಲಿ ಇದು ಶುಕ್ರನ ಸ್ಥಾನ, ಆಜ್ಞಾಚಕ್ರ. ದೃಷ್ಟಿ ಅನ್ನುವಂಥದ್ದು ನೇರವಾಗಿ ಇಲ್ಲಿಗೆ ಬೀಳಬಾರ್ದು, ಯಾರದೇ ಆಗಿರ್ಬೋದು. ಅದೇ ರೀತಿಯಾಗಿ ಆ ದೃಷ್ಟಿಗೋಸ್ಕರ ನಮ್ಮ ಹಿರೀಕರು ಏನು ಮಾಡ್ತಾಯಿದ್ರು ಮುಂಚೆ, ಸಣ್ಣ ಮಕ್ಕಳಿಗೆಲ್ಲ ಕಾಡಿಗೆ ಹಚ್ತಾಯಿದ್ರು, ಕೆನ್ನೆಗೆ ಎಲ್ಲ ಕಣ್ಣಿಗೆ ಎಲ್ಲ ಕಾಡಿಗೆ ಹಚ್ತಾಯಿದ್ರು. ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಹಣೆಗಿಟ್ಕೊಳ್ತಾಯಿದ್ರು. ಈಗೇನಾಗಿದೆ, ಈಗಿನ ನವ್ಯ ನಾಗರಿಕ ಪರಂಪರೆಯ ದುರ್ದೈವ್ಯ ನಮಗೆ ಈ ಹಣೆಗಿಟ್ಕೊಳ್ಳೋದನ್ನೇ ನಿಲ್ಲಿಸ್ಬಿಟ್ಟಿದ್ದೀವಿ. ಮೊದಲನೇದಾಗಿ ದೃಷ್ಟಿ ಆಗೋದಕ್ಕೆ ಅದು ಕಾರಣ. ಯಾವಾಗ ನಮ್ಮ ಆಜ್ಞಾಚಕ್ರಕ್ಕೆ ಯಾರದೇ ಆದರೂ ನೇರ ದೃಷ್ಟಿ ಬೀಳುತ್ತೋ ಆಗ ಅದು ನಮ್ಮ ದೇಹದ ಮೇಲೆ ಪರಿಣಾಮ ಬೀರುತ್ತೆ. ಯಾಕಂದರೆ ಇಲ್ಲಿ ಈ ಶುಕ್ರಸ್ಥಾನ ಇದೆ, ಭ್ರುವೋರ್ ಮಧ್ಯೆ ಭೃಗುನಂದನ ಅಂದರೆ ಭಾರ್ಗವ ಅಂದರೆ ಶುಕ್ರ. ಇಲ್ಲಿ ಆ ಜಾಗ ಯಾವಾಗಲೂ ಬರಿದಾಗಿರಬಾರ್ದು. ಅದು ಗಂಡಸರಿಗಿರ್ಬೋದು, ಹೆಂಗಸರಿಗಿರ್ಬೋದು, ಮಕ್ಕಳಿಗಿರ್ಬೋದು, ಯಾರಿಗೇ ಆದ್ರೂ. ಅದೇ ರೀತಿ ಮನೆಗಳಿಗೆ ನಾವು ಮನೆ ಕಟ್ಟೋ ಮುಂಚೆನೇ ದೃಷ್ಟಿ ಬೊಂಬೆ ಅಂತ ಇಡ್ತೀವಿ.
ಹೌದು.
ಅಲ್ದಿರ ಯಾವುದೇ ಅಂಗಡಿ ನೋಡಿ ಶುಕ್ರವಾರ ಮಂಗಳವಾರ ದಿನ ನಿಂಬೆಹಣ್ಣನ್ನ ನೀವು ಇಳಿಸ್ಬಿಟ್ಟು ಹೊಡೆಯೋದಾಗಿರ್ಬೋದು. ಎಲ್ಲ ವಾಹನಗಳಿಗೂ ಕೂಡ ನಾವು ಕುಂಬಳಕಾಯಿ ಹೊಡೆಯೋದಿರ್ಬೋದು, ತೆಂಗಿನಕಾಯಿ ಹೊಡೆಯೋದಿರ್ಬೋದು, ಇದೆಲ್ಲ ದೃಷ್ಟಿ ತೆಗೆಯುವಂಥ ವಿಚಾರನೇ ಆಗಿದ್ದರೂ ಕೂಡ ಅದು ಬಾರದೇ ಇದ್ದಂಗೆ ನೋಡಿ ಮಕ್ಕಳಿಗೆ ನಾವು ಎಲ್ಲೆಲ್ಲೋ ಕರ್ಕೊಂಡೋಗಿ ಬೀದಿನಲ್ಲೆಲ್ಲ ಊಟ ಮಾಡಿಸೋದಿರ್ಬೋದು, ಅಥವಾ ಯಾವುದೇ ಒಂದು ಸಮಯ ಸಂದರ್ಭದಲ್ಲಿ ನೀವು ಮಕ್ಕಳಿಗೆ ತುಂಬ ದೃಷ್ಟಿಯಾಗಿದೆ, ಮಗು ಅಳ್ತಾನೇ ಇದೆ, ಎಷ್ಟೋ ಜನ ನಮ್ಮ ದೇವಸ್ಥಾನಕ್ಕೆ ಬರ್ತಾರೆ ರಾತ್ರಿ ರಾತ್ರಿ ಆದರೆ ಮಗು ನಿದ್ದೆನೇ ಮಾಡೋದಿಲ್ಲ ಸ್ವಾಮಿ ಅಂತ. ಒಂದು ಸರಳ ಉಪಾಯ ಹೇಳ್ತೀನಿ. ಸಾಧಾರಣ ಒಂದು 5 ವರ್ಷ ಆಗುವವರೆಗೂ ಮಕ್ಕಳಿಗೆ ಪ್ರತಿದಿನ, ಇದು ಹಿರೀಕರು ಹಳ್ಳಿಗಳಲ್ಲೆಲ್ಲ ಮಾಡ್ತಾರೆ, ಪಟ್ಟಣದಲ್ಲಿರುವವರು ಕೂಡ ಇದನ್ನು ಮಾಡಲಿಕ್ಕೆ ಅವಕಾಶ ಇದೆ. ಇದಕ್ಕೆ ಒಲೆ ಬೇಡ, ಪೊರಕೆ ಬೇಡ, ಒಲೆಗೆ ಪೊರಕೆ ಕಡ್ಡಿನಲ್ಲಿ ನೀವು ಉಳಿಸ್ಬಿಟ್ಟು ಹಾಕುವಂಥ ಕ್ರಮ ನಾನು ಹೇಳೋದಿಲ್ಲ, ಯಾಕಂದರೆ ಇಲ್ಲಿ ಒಲೆನೇ ಇಲ್ಲ ಪಟ್ಟಣದಲ್ಲಿ, ಹಾಗಾಗೋಗಿದೆ. ಅದಕ್ಕೆ ಅತ್ಯಂತ ಸರಳವಾಗಿ ಏನು ಮಾಡ್ಬೋದು ಅಂದರೆ ಒಂದು ಚಾಕು ಅಥವಾ ಒಂದು ಕಬ್ಬಿಣದ ತುಂಡು, ಇದನ್ನು ನಿಮ್ಮ ಸ್ಟವ್ ಮೇಲೆ ಕೆಂಪು ಕಾಯಿಸ್ಕೊಳ್ಳಿ. ಏನಾಗುತ್ತೆ, ಆಮೇಲೆ ಒಂದು ಹಲಿಗೆ ಮೇಲೆ ಒಂದು ಲೋಟ ಇಟ್ಟು ಈ ಕೆಂಪು ಕಾದಿರುವಂಥ ಕಬ್ಬಿಣಕ್ಕೆ ನೀರು ಹುಯ್ಬೇಕು. ನೀರು ಹಾಕಿ ಆ ಕಬ್ಬಿಣದ ನೀರು ಏನಿದೆ ಅದನ್ನು ಭೂಸ್ಪರ್ಶ ಆಗಬಾರ್ದು. ಅದನ್ನು ಮಗುವಿಗೆ ಕೊಡೋದ್ರಿಂದ ಕೂಡ ಆ ದೃಷ್ಟಿ ಅನ್ನೋದು ಪರಿಹಾರ ಆಗುತ್ತೆ. ಇದು ಮಕ್ಕಳ ವಿಚಾರಕ್ಕೆ. ಬೇರೆ ಬೇರೆ ರೀತಿ ಉಪ್ಪಿನಲ್ಲಿ ಉಳಿಸೋದು, ತುಂಬ ರೀತಿಯಲ್ಲಿ ನಾವು ದೃಷ್ಟಿಯನ್ನು ತೆಗಿತೀವಿ. ಹಾಗೆ ಅಂತೇಳಿ ಒಂದು ಮನೆಗೆ ದೃಷ್ಟಿ ಆಗೋಯಿತು. ಹಾಗೇನು ಮಾಡ್ತಾರೆ, ಸಾಮಾನ್ಯವಾಗಿ ಒಂದು ನಿಂಬೆಹಣ್ಣು ಇಳೆ ತೆಗೆದು ಹೊಡೆಯುವಂಥದ್ದು, ಮತ್ತೂ ದೃಷ್ಟಿ ಆಗಿದ್ದರೆ ಯಾವುದೋ ಒಂದು ಮಂಗಳ ಕಾರ್ಯ ಆದಿಗಳೆಲ್ಲ ಆಯಿತು ಅಂತ ಸಂದರ್ಭದಲ್ಲಿ ಹೋಮಾದಿಗಳಿಂದ ಕೂಡ ನಾವು ದೃಷ್ಟಿ ದೋಷವನ್ನು ಪರಿಹಾರ ಮಾಡ್ತೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.